ನಮಸ್ತೆ ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ರಿಜ್ವಾನ್ ಜಾಗೀರ್ದಾರ್ ಅಂತ.
ಹಾಂ ಸರ್.
ಬೇಸಿಕಲಿ ಎಜುಕೇಷನ್ ಬಂದು diploma mechanical and B.Tech.
ಹಾಂ.
ಆಮೇಲೆ ಒಂದು 7-8 ವರ್ಷ ಸರ್ವಿಸ್ ಮಾಡ್ಕೊಂಡು, ಜಾಬ್ ಮಾಡ್ಕೊಂಡು, ರಿಟರ್ನ್ ಮತ್ತೆ ಬಂದು ದ್ರಾಕ್ಷಿ ಮತ್ತು ಕುರಿ ಸಾಕಾಣಿಕೆ ಮಾಡ್ಕೊಂಡು, ನೆಕ್ಸ್ಟ್ ಸ್ಟೇಜಲ್ಲಿ ಬಂದು ಈಗ ಮುರ್ರಾ ಎಮ್ಮೆ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಸರ್.
ಹಾಂ ಸರ್.
ಇವಾಗ ಬಂದು ಒಂದು 5th year ಇವಾಗ ರನ್ನಿಂಗ್ ನಮ್ಮದು ಮಾಡಿಕೊಂಡು.
ಹ್ಞೂ.
ಸೊ ಓವರಾಲ್ ಇವಾಗ 40+ ಇದೆ ಸರ್ ನನ್ನ ಹತ್ರ ಇವಾಗ ಮುರ್ರಾ ಎಮ್ಮೆ.
ಹ್ಞೂ. ಶುರು ಮಾಡಿದಾಗ ಎಷ್ಟಿದೆ?
ಶುರು ಮಾಡಿದಾಗ ಒಂದು 10 ಎಮ್ಮೆಯಿಂದ ಶುರು ಮಾಡಿದ್ದೆ.
ಹಾಂ.
10 ಎಮ್ಮೆಯಿಂದ ಮಾಡ್ಕೊಂಡು ಒಂದು 7-8 ಮಂತ್ಸ್ ಆದ್ಮೇಲೆ ಇನ್ನೊಂದು 10 ಎಮ್ಮೆ ತಂದು ಮಾಡ್ತಾಯಿದ್ದೆ. ಸೊ ಇವಾಗ 40+ ಇದೆ. ಆಗ ನಡುವೆ ಕರುಗಳನ್ನು ಮಾರಾಟ ಮಾಡಿದ್ದೀವಿ ಆ ಥರ.
ಹಾಂ.
ಆಮೇಲೆ ಹಾಗೆ ಇನ್ನು ನೆಕ್ಸ್ಟ್ ಬರ್ತಾ ಇದೆ, ಜನ್ರೇಷನ್ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೂ ಬರ್ತಾ ಡೆಲಿವರಿ ಆಗಿದೆ, ಇನ್ನು ನೆಕ್ಸ್ಟ್ ಡೆಲಿವರಿ ಆಗ್ತಾ ಇದೆ.
ಹ್ಞೂ. ಸರ್, ಎಜುಕೇಷನ್ ಹೈಯರ್ ಆದ್ರೂ ಮತ್ತೆ ಇದು ಯಾಕೆ ಮಾಡ್ಬೇಕಂತ ಅನ್ಸಿತ್ತು? ಅದು ಬೇರೆ ಉದ್ಯೋಗನ ಮಾಡ್ಬೇಕಾಗಿತ್ತಲ್ಲ.
ಇಲ್ಲ ಸರ್, ಈಗ ಹೇಳ್ಬೇಕಂದ್ರೆ ಈಗ ನೀವಂದ್ರೆ ಆ ಥರ ನಿಮ್ದು ಒಂದು ನೆಮ್ಮದಿ ಚಾನೆಲ್ ನಿಮ್ದು ಹೇಳಿದ್ರಲ್ಲ ಹೆಸರು, ಆ ಥರ ಯಾವುದೇ ಮಾಡಿದ್ರು ಕಾಯಕವೇ ಕೈಲಾಸ ಅಂತರ ಇರಬೇಕು. ಈಗ ನಾವು ಮಾಡೋ ಕೆಲಸ ನಮಗೆ ತೃಪ್ತಿ ಕೊಡಬೇಕು.
ಹಾಂ. ಹಾಂ ಹಾಂ.
ಆ ತೃಪ್ತಿನೇ ಇಲ್ಲಾಂದ್ರೆ ಅದು ಒಂದು ಲಕ್ಷ ಕೊಟ್ರೇನು ಕೋಟಿ ಕೊಟ್ರೇನು, ನಮ್ಮ ಕೆಲಸದಲ್ಲಿ ನಮ್ಗೆ ತೃಪ್ತಿ ಇಲ್ಲ ಅಂದ್ರೆ ಅದು ಮಾಡಿ ಉಪಯೋಗ ಇಲ್ಲ.
ಹ್ಞೂ. ಹ್ಞೂ.
ನಿಮ್ಮ ಸಮಾಧಾನ ಇದೆಯಾ, ನಿಮ್ಮ ಹತ್ರ ಮಾಡಿದ್ದಕ್ಕೆ ಒಂದು ಏನೋ ಒಂದು ಸಾರ್ಥಕ ನಿಮ್ಗೆ ಅನಿಸ್ತಾ ಇದೆಯಾ, ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಅದರಲ್ಲಿ, ಅಥವಾ ನೀವು ದುಡ್ಡು ಗಳಿಸ್ತಿರೋ ಬಿಡ್ತಿರೋ ಅದು ಅದೇ ನೆಕ್ಸ್ಟ್ ಬರುತ್ತೆ. ಆದ್ರೆ ನಿಮ್ಮ ಮಾಡೋ ಕೆಲಸದಲ್ಲಿ ನಿಮಗೆ ತೃಪ್ತಿ ಕಾಣ್ಕೋಬೇಕು, ಅಷ್ಟು ಸಮಾಧಾನ ಇದ್ರೆ ಅದು ಮಾಡ್ಕೊತ ಹೋಗ್ಬೇಕು. ಅದಕ್ಕಂತಾನೆ ಈ ಕಡೆ ರಿಟರ್ನ್ ಆಗಿ ಬಂದಿರೋದು.
ಹ್ಞೂ. ಏನು ಕೆಲಸ ಮಾಡ್ತಾಯಿದ್ರಿ ಸರ್ ಅವಾಗ?
ಸರ್, ನಾನು BTech mechanical designer ಆಗಿ ಜಾಬ್ ಮಾಡಿದೆ, ಟ್ರೈನರ್ ಅಂತ ಜಾಬ್ ಮಾಡಿದ್ದೀನಿ.
ಹಾಂ.
ಆಮೇಲೆ ಅಂದರೆ ಇದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರರ್ ಅಂತ ಅದು ಮಾಡಿದ್ದೀನಿ.
ಹಾಂ.
ಆಮೇಲೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅಂತ ಲಾಸ್ಟ್ ನಂದು ರೆಸಿಗ್ನೇಷನಲ್ಲಿ ರಿಸೈನ್ ಮಾಡಬೇಕಾದ್ರೆ ನಮ್ಮದು ಕಂಪ್ನಿ ಚೆನ್ನೈ ಕಂಪ್ನಿ ಡೈಟೆಕ್ ಅಂತ, ಅಲ್ಲಿಂದ ನಾನು ಇಲ್ಲಿ ಡೆಲ್ಲಿಯಲ್ಲಿ ಡೆಪ್ಯೂಟೆಡ್ ಆಗಿದ್ದೆ.
ಹ್ಞೂ ಹ್ಞೂ.
ಅಲ್ಲಿ ಅದೇ ಡಿಸೈನರ್ ಕಮ್ ವೆಂಡರ್ ಡೆವಲಪ್ಮೆಂಟಿಂಗು ಅಥವಾ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ಟೋಟಲ್ ಆಗಿ ಒಂದು 7-8 years job ಮಾಡಿದೆ ಅಲ್ಲಿ.
ಹ್ಞೂ.
ಸೊ ಆ ಥರ ಜಾಬಲ್ಲಿ ಒಂಥರ ನೆಮ್ಮದಿ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ.
ಸ್ಯಾಲ್ರಿ ಬರ್ತಾಯಿತ್ತು ಹೋಗ್ತಾಯಿತ್ತು, ಆದರೆ ಅದರ ನೆಮ್ಮದಿ ಆಗಲಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ.
ಸೊ ಒಂಥರ ಓನ್ ಲ್ಯಾಂಡ್ ಇದ್ದಿದ್ದಕ್ಕೆ ಸ್ವಲ್ಪ ರಿಟರ್ನ್ ಬಂದ ಮ್ಯಾಗೆ ನಮ್ಮ ಫಾದರು ಬ್ರದರು ಎಲ್ಲ ಇದ್ದರು. ಸೊ ಲ್ಯಾಂಡ್ ಇದ್ದದಕ್ಕೆ ಸ್ವಲ್ಪ ದ್ರಾಕ್ಷಿ ಹಚ್ಕೋ ಅಂತ ಮಾಡ್ಕೊಂಡು ದ್ರಾಕ್ಷಿ ಚಾಲು ಮಾಡ್ಕೊಂಡು ದ್ರಾಕ್ಷಿ ಜೊತೆಯಲ್ಲಿ ಆಡು ಸಾಕಾಣಿಕೆ ಮಾಡ್ಕೊಂಡು, ಸೊ ಆಡು ಸಾಕಾಣಿಕೆನೂ ಚೆನ್ನಾಗಿ ಮಾಡಿದ್ದೀವಿ, ಇಲ್ಲ ಅಂತಲ್ಲ.
ಹ್ಞೂ. ಹ್ಞೂ.
ಆದರೆ ಸ್ವಲ್ಪ ಏನಾಯಿತು, ಸ್ಟ್ರೆಂತ್ ಜಾಸ್ತಿ ಆಗ್ತಾಯಿತ್ತು, ಕಡಿಮೆ ಇದ್ದಲ್ಲೇ ಓಕೆ ಇತ್ತು.
ಹ್ಞೂ ಹ್ಞೂ.
ಲೋಕಲ್ ಲೇಬರ್ ಸಮಸ್ಯೆ ಇತ್ತು ಅದರಲ್ಲಿ, ಸಿಗಲ್ಲ, ಬೇಗ ಸಿಗಲ್ಲ, ಲೋಕಲ್ ಲೇಬರಲ್ಲಿ ಪ್ರಾಬ್ಲಮ್ ಆಗ್ತಾಯಿತ್ತು.
ಹ್ಞೂ. ಹ್ಞೂ.
ಹಿಂಗಾಗಿ ಅದನ್ನು ಸೈಡ್ ಬೈ ಸೈಡ್ ಮಾಡ್ಕೊಂಡು ಇವಾಗ ಜಸ್ಟ್ ನಾನು ತೋರ್ತಲ್ಲ, ಇಲ್ಲಿ ರಸ್ತೆಯಲ್ಲಿ ಒಬ್ರು ಮಾಡಿದ್ರು ಎಮ್ಮೆ ಸಾಕಾಣಿಕೆಯನ್ನ. ಸೊ ಸಣ್ಣಗೆ ಅವ್ರ ಹತ್ರ ಪರಿಚಯ ಮಾಡ್ಕೊಂಡು, ಗೈಡೆನ್ಸ್ ಮಾಡ್ಕೊಂಡು, ಸಣ್ಣಗೆ ರಿಸರ್ಚ್ ಮಾಡ್ಕೊಂಡು, ಅಲ್ಲಿ ಅಡ್ಡಾಡಿ ಒಂದು 2 years time ತೊಗೊಂಡು, ಆಮೇಲೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಅವ್ರದ್ದು ಸ್ವಲ್ಪ ಗೈಡೆನ್ಸ್ ತೊಗೊಂಡು ಅವ್ರ ಜೊತೆಲಿ ಮಾತಾಡ್ಕೊಂಡು ಆಮೇಲೆ ಎಮ್ಮೆಯನ್ನು ಮಾಡ್ಬೇಕಂತ ಮತ್ತು ಮೇಲಾಗಿ ಸಿಟಿ ಸಮೀಪ ಇರೋದ್ರಿಂದ ಮಾರ್ಕೆಟಿಂಗ್ ಸರಳ ಆಗ್ಬೋದು.
ಹ್ಞೂ. ಹ್ಞೂ. ಆಗ್ಬೋದಂತ ಮಾಡಿ.
ಹಾಲಂದ್ರೂ ಅರ್ಧ ರಾತ್ರಿಗೂ ಮಾರಾಟ ಆಗೇ ಆಗುತ್ತೆ. ಹಾಲು ಬೇಕೇ ಬೇಕು, ನೆವರ್ ನೆವರ್ ಎಂಡಿಂಗ್ ಇದು ಬಿಸ್ನೆಸ್ ಆ ಥರ.
ಹ್ಞೂ ಹ್ಞೂ
ಹಾಲಂದ್ರೆ ಪ್ರತಿಯೊಂದು ಮನೆಗೆ, ಪ್ರತಿಯೊಬ್ಬರಿಗೂ ಬೇಕು, ಪ್ರತಿದಿನಾನೂ ಬೇಕು, ಪ್ರತಿಯೊಬ್ಬರಿಗೆ ಪ್ರತಿದಿನಾನೂ ಬೇಕು.
ದಿನಾನೂ ಬೇಕು. ಹ್ಞೂ ಹ್ಞೂ
ನೀವು ಸಣ್ಣ ಮಕ್ಕಳಿಗೆ ಹಾಲು ಕುಡಿಸೋದ್ರಲ್ಲಿ, ಚಾಲು ಅಲ್ಲಿ, ಏನೋ ಒಂದು ಒಂದು ಸ್ವೀಟ್ ರೆಡಿ ಮಾಡಬೇಕಾದ್ರೂ, ಏನೋ ಒಂದು ಖವಾ ರೆಡಿ ಮಾಡಬೇಕಾದ್ರೂ, ಏನೇ ಮಾಡಬೇಕಾದ್ರೂ ಬೇಕರಿ ಐಟಮ್ಸಲ್ಲಿ ಎಲ್ಲ ಕಡೆಯೂ ಬೇಕೇ ಬೇಕು.
ಹ್ಞೂ
ಮತ್ತು ಮೇಲಾಗಿ ಇವಾಗ ಗೊತ್ತಾಗಿದೆ, ಈಗ ಏನಂದರೆ ಈಗ ಪ್ಯಾಕೆಟ್ ಹಾಲು, ಹೆಸರು ಹೇಳೋದು ಬೇಡ, ಪ್ಯಾಕೆಟ್ ಹಾಲು ಅಷ್ಟೇ ಹೇಳ್ತೀನಿ.
ಹ್ಞೂ
ಪ್ಯಾಕೆಟ್ ಹಾಲಲ್ಲಿ ಏನು ಪ್ರಿಸರ್ವೇಟಿವ್ಸ್ ಅಂತ ಏನೋ ಒಂದು ಗೌರ್ಮೆಂಟ್ ಒಂದು ಸಣ್ಣ ಪರ್ಸೆಂಟೇಜಲ್ಲಿ ಒಂದು ಸ್ವಲ್ಪ ಇದು ಹೇಳಿದ್ದಾರೆ, ಅವ್ರು ಪರ್ಮಿಟ್ ಮಾಡಿದ್ದಾರೆ, ಯಾಕಂದರೆ ಕೆಡಬಾರ್ದಂತ ಅದು ಆ್ಯಡ್ ಮಾಡಿ ಅಂತ. ಅದು ಲಾಸ್ಟಲ್ಲಿ ಏನಾಗ್ತಾಯಿದೆ, ಹೋಗಿ ಕ್ಯಾನ್ಸರ್ ಕಾರಕ ಆಗಿ ಜನಗಳಿಗೆ ನೋಡ್ತಾ ಇದ್ರಿ ಇವಾಗ ಏನಾಗ್ತಾ ಇದೆ ಪರಿಸ್ಥಿತಿ ಅಂದರೆ.
ಹ್ಞೂ
ಯಾಕಂದ್ರೆ ಫುಡ್ಡಲ್ಲಿ ಏನೋ ನ್ಯೂಟ್ರಿಷನ್ಸ್ ಉಳಿದಿಲ್ಲ.
ಹ್ಞೂ ಹ್ಞೂ
ಫುಡ್ ಅಂತ ಜೀವಂತ ಇರೋಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಬರೀ ಫುಡ್ಡಲ್ಲೇ ನಾವು ನ್ಯೂಟ್ರಿಷನ್ ತೊಗೊಂಡು ಹೆಲ್ತಿಯಾಗಿರ್ಬೇಕಂದ್ರೆ ಅದು ಸಾಧ್ಯನೇ ಇಲ್ಲ. ಯಾಕಂದರೆ ಆರ್ಗ್ಯಾನಿಕ್ ಅಂತೂ ಸಿಗ್ತಾ ಇಲ್ಲ ಇಲ್ಲಿ, ಅದು ಬೆಳೀತಾ ಇಲ್ಲ.
ಹ್ಞೂ ಹೌದು ಸರ್.
ರೈತರ ಕಡೆನೂ ಇನ್ನೂ ನಾಲೆಜ್ ಇಷ್ಟೆಲ್ಲ ಆದರೂ ನಾಲೆಜ್ ಕಡಿಮೆ. ಆರ್ಗ್ಯಾನಿಕ್ ಫುಡ್ ಯಾವುದು, ತಾವು ಸ್ವಂತಕ್ಕೆ ಮನೆಗೆ ಯಾವ್ದು ತಿನ್ಬೇಕು ಅನ್ನೋದು. ಇವನ್ ಕಾಯಿಪಲ್ಯ ಬೆಳೆದ್ರು ಯೂರಿಯಾ DAP ಹಾಕ್ಲಾರ್ದೆ ಬೆಳೆದು ತಿನ್ಬೇಕು, ಸ್ವಂತಕ್ಕೆ ತಿನ್ಬೇಕು ಅನ್ನೋದು ಅಷ್ಟು ಜ್ಞಾನನೂ ಇಲ್ಲ ಈಗಿನವರೆಗೆ ಹೇಳ್ತಾ ಇದ್ದೀನಿ ನಾನು. ಇನ್ನು ಜಸ್ಟ್ ಒಂದು 3-4 ಮಂತ್ಸ್ ಬ್ಯಾಕ್ ಆದ್ರೂ ನಾನು ಗೈಡೆನ್ಸ್ ಹೇಳಿದ್ದೀನಿ. ನಾವು ರೈತರ ಕಡೆ ಹೋದಾಗ ಕಾಯಿಪಲ್ಯ ಚೆನ್ನಾಗಿ ಬೆಳೆದಿದಪ್ಪ, ಏನು ಮಾಡಿದೆ ಅಂತ ಕೇಳಿದ್ರೆ ಯೂರಿಯಾ DAPನೇ ಅಂತ ಹೇಳ್ತಾರೆ. ಇನ್ನು ಸ್ವಂತಕ್ಕೆ ತಿನ್ನಕ್ಕಾದ್ರೂ ಅವ್ರು ಯೂರಿಯಾ DAP ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಇವನ್ ತಿಪ್ಪಿ ಗೊಬ್ಬರ ಅಥವಾ ನೀವು ಏನು ಯೂರಿನ್ ಅಥವಾ ಆಕಳದು ಎಮ್ಮೆದು ಯೂರಿನ್ ಹಾಕೊಂಡು ಅಥವಾ ಏನೋ ಜೀವಾಮೃತ ಮಾಡ್ಕೊಂಡು ಸರಳ ವಿಧಾನ ಅದು ಅಲ್ಲ. ತಾವಾಗೆ ರೊಕ್ಕ ಕೊಟ್ಟೆ ಹಾಕ್ತಾ ಇರ್ಬೇಕು DAP. ಅದಕ್ಕೆ ಮತ್ತೆ ರೊಕ್ಕನೇ ಅಲ್ಲ, ಅದು ಎಲ್ಲಿಂದ ಬರ್ತಾ ಇದೆ ಎಲ್ಲ? ಮತ್ತೆ ಹೊರಗಡೆನೆ ಆ ದುಡ್ಡೆಲ್ಲ ನಮ್ಮ ದೇಶ ಬಿಟ್ಟು ಹೊರಗಡೆ ಕಳ್ಸೋದಾಯ್ತು ಅದಕ್ಕೆ.
ಹ್ಞೂ
ಅದು ಈ ಥರ ನಾಲೆಜ್ ಇನ್ನೂ ಮಾಡಬೇಕು ಎಲ್ಲ ಡಿಪಾರ್ಟ್ಮೆಂಟ್ದವರು, ಕೃಷಿ ಇಲಾಖೆದವರು ಅಲ್ಲಿ ಯಾರೇ ಅಲ್ಲಿ ಇದನ್ನೆಲ್ಲ ಅವರು ರೈತರ ತಲೆಯಲ್ಲಿ ಬಂದ ಮೇಲೆ ಅವ್ರು ಅಟ್ಲೀಸ್ಟ್ ತಾವು ಏನು ತಿನ್ಬೇಕು ಅನ್ನೋದು ಗೊತ್ತಾಗತ್ತೆ. ಅಥವಾ ನಾಳೆ ಮಾರ್ಕೆಟಿಗೆ ರೈತರನ್ನ ತರಕಾರಿ ಒಯ್ತಾ ಇದಾರೆ ಅಂದ್ರೆ ಇವತ್ತು ಅದಕ್ಕೆ ಸ್ಪ್ರೇ ಮಾಡಬಾರ್ದು ಅಂತ ಜ್ಞಾನನೂ ಬೇಕು.
ಹ್ಞೂ
ಯಾಕಂದ್ರೆ ಅದು ರೆಸಿಡ್ಯೂ ಟೈಮ್ ಅಂತಿರುತ್ತೆ. ಅದೊಂದು 2 ಡೇಸ್ ಬ್ಯಾಕು ಅಥವಾ ಈಗ ಮಾರ್ಕೆಟ್ ಒಯ್ಬೇಕಾದ್ರೆ 2 ಡೇಸ್ ಬ್ಯಾಕ್ ಮುಂಚೆನೇ ಹೊಡೆದಿರಬೇಕು. ಅಥವಾ ಮಾರ್ಕೆಟ್ ಒಯ್ಕಿಂತ ಒಂದು ದಿವ್ಸ ಮುಂಚೆ ಆದ್ರೆ ಅದ್ರಲ್ಲಿ ಇನ್ನೂ ರೆಸಿಡ್ಯೂ ಇರುತ್ತೆ ಅದರಲ್ಲಿ.
ಹ್ಞೂ
ಸೊ ಅದು ಹಾನಿಕಾರಕ ಅಲ್ಲ ಹೆಲ್ತಿಗೆ.
ಹ್ಞೂ
ಯಾರಾದರೂ ಈಗ ಯಾರಿಗೆ ಯಾರು ತಗೋತಾರ ಗೊತ್ತಿರಂಗಿಲ್ಲ, ಅದು ಯಾರೇ ತಗೊಳ್ಳಿ, ಜನರಿಗೆ ಯಾರ ಕಡೆ ಹೋದ್ರೂ ಅದು ಕೆಮಿಕಲೇ ಕೆಮಿಕಲ್ಲು.
ಹ್ಞೂ
ಸೊ ಅದು ಎಫೆಕ್ಟ್ ಆಗೋದೇ ಆಗೋದು. ಸೊ ಇವನ್ ಹಾಲಲ್ಲಿ ಅದು ಪ್ಯೂರ್ ಆಗಿ ಉಳಿದಿರೋದು ಹಾಲಷ್ಟೇ. ಹಾಲಲ್ಲೂ ಅದರಲ್ಲಿ ಬ್ರ್ಯಾಂಡೆಡ್ ಕಂಪ್ನೀಸ್ಗಳು ಎಲ್ಲ ಮಾಡ್ತಾ ಇದ್ದಾರೆ ಅದಕ್ಕೆ ಪ್ರಿಸರ್ವೇಟಿವ್ಸ್ ಹೆಸರಲ್ಲಿ. ಸೊ ಅದನ್ನ ನೋಡ್ಕೊಂಡು ಈ ಗೌರ್ಮೆಂಟೇ ಸ್ಟೆಪ್ ತೊಗೋಬೇಕು, ಅದರಲ್ಲಿ ಏನು ಹೇಳಕ್ಕಿಲ್ಲ. ಈಗ ನಮ್ಮ ಹತ್ರ ಎಂಬುದು ಡೈರೆಕ್ಟ್ ಎಮ್ಗಳು ಯಾರು ಸಾಕಿದಾರ ಅಥವಾ ಒಂದು ಎರಡು ಎಮ್ಮೆ ಸಾಕಿದವ್ರು ರೈತರ ಕಡೆಯಿಂದ ಹಾಲು ಜನರು ತಗೊಳ್ಳಿ. ನಾವಂತೂ 10 ಎಮ್ಮೆ 20 ಆಗೋದ್ರು ಇಲ್ಲಂದ್ರು ಕನಿಷ್ಠ ಒಂದೆರಡು ಸಾಕಿದವ್ರ ಕಡೆಯಿಂದನೂ ಅವ್ರು ತಗೊಳ್ಳಿ, ರೈತರನ್ನೇ ಪ್ರೋತ್ಸಾಹಿಸ್ಲಿ, ಅವ್ರು ಇನ್ನೂ ಒಂದು ನಾಲ್ಕು ದುಡ್ಡು ಮಾಡ್ಕೊಳ್ಳಿ ರೈತರು. ಆದ್ರೆ ಏನೈತಿ, ಇದು ಮಲ್ಟಿನ್ಯಾಷನಲ್ ಕಂಪ್ನೀಸು ದೊಡ್ಡ ದೊಡ್ಡ ಸಾವಿರಾರು ಕೋಟಿ ರೂಪಾಯಿ ಟರ್ನ್ ಓವರ್ ಇದ್ದದ್ದು ದೊಡ್ಡ ದೊಡ್ಡ ಕಂಪ್ನಿ ಹಾಲು, ಅದನ್ನು ಉಲ್ಟಾ ಅವರು ತಮ್ಮ ಅದನ್ನ ದುಡ್ಡುಗಳು ತೊಗೊಂಡ್ರು ತಮ್ಮ ಹೆಲ್ತನ್ನೇ ತಾವು ಕೆಡಿಸ್ಕೊತಾ ಇದ್ದಾರೆ. ಸೊ ಇವನ್ ನಾನು ಹೇಳ್ತಾ ಇರೋದು, ನಾವು 10-20 ಎಮ್ಮೆ ಇಟ್ಟವ್ರ ಕಡೆಯಿಂದ ಹಾಲು ತಗೊಳ್ಳಿ ಅಂತ ಹೇಳೋದಲ್ಲ. ಇವನ್ ಒಂದು 10, 1 ಅಥವಾ 2 ಸಾಕದೆ ನಮ್ಮ ಮನೆಗೆ ಹಾಲು ತಂದು ಕೊಡ್ತಾನೆ ಯಾವ್ದು ರೈತರು ಹೇಳಿದ್ರು ಅವ್ರ ಕಡೆ ತಗೊಳ್ಳಿ.
ರೈತರಿಗೆ ಹೆಲ್ಪ್ ಮಾಡಲಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಸರ್, ಶುರು ಮಾಡಿದಾಗ ಎಲ್ಲಿ ತೊಗೊಂಬಂದ್ರಿ ಸರ್ ಇವನ್ನ ಎಮ್ಮೆಗಳನ್ನ?
ಶುರು ಮಾಡಿದಾಗ 10 ತೊಗೊಂಬಂದಿದ್ವಿ.
10 ತೊಗೊಂಬಂದ್ರಿ. ಎಲ್ಲಿಂದ ತೊಗೊಂಬಂದ್ರಿ?
ಇದು ಹರಿಯಾಣದಿಂದ, ಹರಿಯಾಣ ಜಿಂದ್ ಡಿಸ್ಟಿಕ್ಕು.
ಹಾಂ.
ಆ್ಯಕ್ಚುಲಿ ರೋಹ್ತಕ್ ಜಿಂದು ಇದು ಏನಂತಾರ ಉಗಮ ಸ್ಥಾನ ಅಂತ ಹೆಂಗೆ ಹೇಳ್ತಾರಲ್ಲ, ಯಾವುದೋ ಒಂದು ಆ ಥರ ಮುರ್ರಾದು ಅದೊಂದು ಅಲ್ಲಿ ಬ್ರೀಡ್ ಡೆವಲಪ್ಮೆಂಟ್ ಅಥವಾ ಅಲ್ಲಿದ್ದ ಲೋಕಲ್ ಬ್ರೀಡಲ್ಲಿ ಈಗ ಹೆಂಗಿದೆ ಅಂದರೆ ಪ್ರತಿಯೊಂದು ರಾಜ್ಯದ್ದು ಬೇರೆ ಬೇರೆ ಬ್ರೀಡ್ಸ್ ಇದೆ.
ಹಾಂ ಹಾಂ.
ಈಗ ಮಹಾರಾಷ್ಟ್ರಕ್ಕೆ ಹೋದ್ರೆ ಪಂಢರಪುರಿ ಅಥವಾ ಏನು ಸೋಲಾಪುರಿ ಅಥವಾ ಪಂಢರಪುರಿ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕದಲ್ಲಿ ಜವಾರಿ ಎಮ್ಮೆ ಅಥವಾ ಧಾರವಾಡಿ ಎಮ್ಮೆ ಅಂತಂದ್ರೆ, ಆ ಥರ ಅಲ್ಲಿ ಪಂಜಾಬ್ ಹೋದರೆ ಯಾವ್ದ್ರ ಅದು ನೀಲಿ ರವಿ ಬ್ರೀಡ್ ಬರುತ್ತೆ.
ಹ್ಞೂ
ಆಮೇಲೆ ಗುಜರಾತ್ ಹೋದರೆ ನೀವು ಜಾಫರಾಬಾದಿ ಬರುತ್ತೆ ಅಥವಾ ಮೈಸಾನ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ರಾಜಸ್ಥಾನ್ ಹೋದರೆ ಬನ್ನಿ ಬರ್ತೈತಿ.
ಹ್ಞೂ
ಆ ಥರ ಹರಿಯಾಣ ಹೋದರೆ, ಹರಿಯಾಣ ಉತ್ತರ ಪ್ರದೇಶ ಹೋದರೆ ಮುರ್ರಾ ಬರುತ್ತೆ ಅಲ್ಲಿ.
ಹ್ಞೂ ಹಾಂ ಹಾಂ.
ಹಾಂ, ಸೊ ಅಲ್ಲಿ ಏನಾಗಿದೆ, ಡೈರಿ ಫಾರ್ಮಲ್ಲಿ ಭಾಳ ರಿಸರ್ಚ್ ಆಗಿದೆ. ಅವರು ಇವನ್ ಅವ್ರ ಸ್ಟೇಟ್ ಡೆವಲಪ್ಮೆಂಟ್ ಆಗಿರ್ಲಿಕ್ಕಿಲ್ಲ, ಅದಕ್ಕೆ ಜನರದ ಒಂದು ಲಿವಿಂಗ್ ಸ್ಟ್ಯಾಂಡರ್ಡು ಅಥವಾ ಅದು ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ. ಆದ್ರೂ ಇದರಲ್ಲಿ ರಿಸರ್ಚ್ ಮಾಡಿದಾರ ಅಥವಾ ಏನಾಗಿದೆ ಗೊತ್ತಿಲ್ಲ, ಇದರಲ್ಲಿ ಬ್ರೀಡ್ ಚೆನ್ನಾಗಿ ಅವ್ರ ಹತ್ರ ಡೆವಲಪ್ಮೆಂಟ್ ಮಾಡಿದ್ದಾರೆ, ಬ್ರೀಡಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಹಾಲು ತೆಗಿಯೋಕ್ಕಾಗಲಿ ಅಥವಾ ಏನೇ ಒಂಥರ ಇದರಲ್ಲಿ ಎಮ್ಮೆಗಳು ಟಾಪ್ ಕ್ವಾಲಿಟಿ ಇರುತ್ತೆ ಅಲ್ಲಿ. ಅದು ಅವ್ರ ಹತ್ರ ಕೆಲಸ ಆಗಿದೆ. ಅದನ್ನು ನಾವು ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಮಾಡಬೇಕಾಗಿತ್ತು. ಕರ್ನಾಟಕದಲ್ಲಿ ಹರಿಯಾಣಕ್ಕಿಂತ ಅಥವಾ ಯಾವುದೇ ಸ್ಟೇಟ್ ತಗೊಳ್ರಿ ನೀವು, ರಾಜಸ್ಥಾನ್ ತಗೋರಿ, ಹರಿಯಾಣ ತಗೊಳ್ಳಿ, ಪಂಜಾಬ್ ತಗೋರಿ, ಅಥವಾ ಗುಜರಾತ್ ತಗೊಳ್ಳಿ, ಅಥವಾ ದಿಲ್ಲಿನ ತಗೊಳ್ಳಿ, ಅಥವಾ ಉತ್ತರ ಪ್ರದೇಶ ತಗೊಳ್ಳಿ, ಅಲ್ಲಿಕ್ಕಿಂತ ಬೆಸ್ಟ್ ಕ್ಲೈಮೇಟ್ ನಮ್ಮ ನಾರ್ತ್ ಇಂಡಿಯಾದಕ್ಕಿಂತ ಬೆಸ್ಟ್ ಕ್ಲೈಮೇಟ್ ಇರೋದು ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ನಾರ್ತ್ ಕರ್ನಾಟಕ ಸೂಟೇಬಲ್.
ಹ್ಞೂ
ಯಾಕಂದರೆ ಇಲ್ಲಿ ನಮ್ಮ ಫರ್ಟೈಲ್ ಸಾಯಿಲ್ ಇದೆ ಫಸ್ಟು, ಫರ್ಟೈಲ್ ಸಾಯಿಲು, ಅದರಲ್ಲಿ ಕ್ಲೈಮೇಟು 1 ನಂಬರ್.
ಹ್ಞೂ
ಅಲ್ಲಿ ಇರೋದಕ್ಕೂ ನೀವು ಚಳಿಗಾಲದಲ್ಲಿ ನೀವು ಪರ್ಚೇಸಿಂಗ್ ನಾ ಎಮ್ಮೆ ಖರೀದಿ ಮಾಡಕ್ಕೆ ಹೋಗ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ.
ಹ್ಞೂ
ಈವನ್ ಅಷ್ಟೊಂದು ಚಳಿಯಲ್ಲಿ ನಾವಂತೂ ನಾವು ಹುಟ್ಟಿದಾಗಿಂದ ನಾವು ನೋಡಿಲ್ಲ ಆ ಚಳಿನೇ.
ಹಾಂ ಹಾಂ ಹಾಂ.
ನಾವು ಹೋಗಿ ಸಿಕ್ಕಾಕೊಂಡಿದ್ವಿ. ನಾವು ಬರೀ ಪೆನ್ ಹಿಡ್ಕೊಂಡು ಅವ್ ನಾನು ಹೋಗ್ಬೇಕಾದ್ರೆ ಸ್ವಲ್ಪ ಆ ಟೈಮಲ್ಲಿ ನಾನು ಪರ್ಚೇಸಿಂಗ್ ಕೋವಿಡ್ ಟೈಮಲ್ಲಿ ಹೋಗಿದ್ವಿ ನಾವು.
ಹ್ಞೂ ಹ್ಞೂ
ನಮ್ದೆಲ್ಲ ಅವಾಗ ಸ್ಕ್ಯಾನಿಂಗ್ ನಡೀತಾ ಇತ್ತು, ಚೆಕಿಂಗ್ ಆಯಿತು, ಸೈನ್ ಮಾಡಬೇಕು, ಎಲ್ಲಿ ಹೋಗ್ತಾ ಇದಾರೆ, ಎಲ್ಲಿ ಬರ್ತಾ ಇದಾರೆ, ಯಾವಾಗ ಹೋಗ್ತಾ ಇದಾರೆ ಅಂತ. ನಾವು ಫ್ಲೈಟನ್ನು ಇಳಿದು ಪೇಪರ್ನಲ್ಲಿ ಸೈನ್ ಮಾಡೋಕ್ಕಾಗ್ತಿರ್ಲಿಲ್ಲ ಪೆನ್ ತೊಗೊಂಡು.
ಹ್ಞೂ ಹ್ಞೂ ಹ್ಞೂ
ಚಳಿ, ಆ ಥರ ಚಳಿಯಲ್ಲಿ ಅಲ್ಲಿ, ಅಂಥ ಚಳಿಯಲ್ಲಿ ಇವು ಎಮ್ಮೆಗಳಲ್ಲಿ ಬದುಕುಳ್ತಾ ಅಲ್ಲಿ ಆ ಕ್ಲೈಮೇಟಿಗೆ.
ಹ್ಞೂ ಹ್ಞೂ
ಅಂದರೆ ರುಬ್ ಹೋಗಿರ್ತಾವ, ಯಾವ ವೆದರ್ ಬರ್ತೈತಿಲ್ಲ ಆ ವೆದರ್ ರುಬ್ ಹೋಗಿರ್ತಾವ.
ಹೌದು. ಹ್ಞೂ
ಬೇಸಿಗೆಯಲ್ಲಿ ಎಂಥ ಅಲ್ಲಿ ಗಾಳಿಯಲ್ಲಿ ಭಾಳಷ್ಟು ಇದಿರುತ್ತೆ, ಬಿಸಿ ಗಾಳಿ ಇರುತ್ತೆ ಅದು.
ಹ್ಞೂ
ಅದು ಏನು ನಮ್ಮ ಮೈ ಸುಡಬೇಕು ನಾವು ನಿಂತ್ರು, ಅಥವಾ ನೆರಳಲ್ಲಿ ನಿಂದ್ರಕ್ಕಾಗಲ್ಲ ಅಲ್ಲಿ, ನೆರಳಲ್ಲಿನೂ ನಾವು ಹೊರಗಡೆ ನಿಂದ್ರಕ್ಕಾಗಲ್ಲ ಬೇಸಿಗೆಯಲ್ಲಿ, ಆ ಥರ ಅದು ಇದರಲ್ಲಿ.
ಹ್ಞೂ
ಸೊ ಇಂಥ ಕ್ಲೈಮೇಟಲ್ಲೇ ರುಬ್ ಹೋಗಿರ್ತಾವೆ. ಇಲ್ಲಿ ಬಂದ್ರೆ ನಮ್ದೆಲ್ಲ ನಾರ್ಮಲ್, ಮಳಿ ನಾರ್ಮಲ್, ಚಳಿ ನಾರ್ಮಲ್, ಬೇಸಿಗೆನೂ ಒಂಥರ ಜಾಸ್ತಿ ಇರ್ತೈತಿ, ನೆರಳ ಕಟ್ರೆ ತಂಪೆ ಇರ್ತೈತಿ. ಇದು ಅದಕ್ಕೆ ಬೆಸ್ಟ್ ಹೇಳ್ಬೇಕಂದ್ರೆ. ಸೊ ಅದರಲ್ಲಿ ನಮ್ದು ಮುರ್ರಾದೊಳಗೆ ಏನಾಗಿದೆ ಅಂದ್ರೆ ಅಡ್ಜಸ್ಟ್ಮೆಂಟ್ ಕೆಪಬಿಲಿಟೀಸ್ ಭಾಳ ಚೆನ್ನಾಗಿದಾವೆ.
ಅಂದರೆ ಕ್ಲೈಮೇಟ್ ಹೊಂದಿಕೊಂಡು ಹೋಗ್ತಾ ಶಕ್ತಿ ಭಾಳ ಚಲೋ ಐತಿ ಮುರ್ರಾದಲ್ಲಿ. ಅಂದರೆ ಇದು ಈಗ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ರೈತರಲ್ಲಿ ಭಾಳ ತಪ್ಪು ಕಲ್ಪನೆ ಏನಾಗಿರ್ತಾವೆ, ಯಾರೋ ಒಬ್ರು ಒಂದೆರಡು ಎಮ್ಮೆ ತಂದಿರ್ತಾರೆ, ಆದ್ರೆ ಮೇಂಟೆನೆನ್ಸ್ ಗೊತ್ತಿರಂಗಿಲ್ಲ, ಮ್ಯಾನೇಜ್ಮೆಂಟ್ ಇವ್ರದ್ದು ಹೆಂಗೆ ಪದ್ಧತಿ. ನಮ್ಮ ಜವಾರಿ ಎಮ್ಮಿನ ಒಂದು ಒಡ್ಡಿನ ಮೇಲೆ ಅಥವಾ ಒಂದು ಗಿಡದ ಕೆಳಗಡೆ ಕಟ್ಟಿ ಬಂದು ಅಥವಾ ಒಂದು ಹಗ್ಗ ಕಟ್ಟಿ ಅಲ್ಲಿ ಮೈಸಾಗಿ ಬಿಟ್ಟು ಬಂದ್ಬಿಡ್ತಾರೆ. ಅದು ಬೆದಿಗೆ ಬಂದಿದ್ದು ನೋಡಲ್ಲ ಬಿಡಲ್ಲ, ಬೆದಿಗೆ ಬರಬೇಕು, ನ್ಯಾಚುರಲ್ ಫೆನಾಮಿನಾ ಅದು ನಿಂದ್ರಕ್ಕಾಗಲ್ಲ, ಅದು ಬರ್ತೈತಿ. ನೀವು ಆ ಥರ ಎಲ್ಲಿವರೆಗೆ ನೀವು ಚಲೋ ಫೀಡು ಅಥವಾ ಅದು ಊಟ ಕೊಡ್ತಿರೋದು ನ್ಯಾಚುರಲ್ ಫೆನಾಮಿನಾ ಬರಬೇಕು, ಬರ್ತೈತಿ ಅದು. ಮತ್ತೇನಾಕೈತಿ, ಇವ್ರು ನೋಡಲ್ಲ. ಫಸ್ಟ್ ಆಫ್ ಆಲ್ ಗಿಡದ ಕೆಳಗೆ ಕಟ್ಬೇಕು, ಬೆಳಗ್ಗೆ ಕಟ್ಟಿದ್ರೆ ಸಾಯಂಕಾಲ ಹಾಲು ನೆನಪಾದಾಗೆ ಮತ್ತೆ ಎಮ್ಮಿಗೆ ಬಿಚ್ಕೊಂಡ್ಬಂದು ಅದು ಹಾಲು ಹಿಂಡು ನೆನಪಾಗಿರ್ತೈತಲ್ಲ, ಅವಾಗ ತಂದು ಮತ್ತೆ ಕಟ್ಕೊಂಡು ಹಾಲು ಹಿಂಡ್ಕೊಂಡು ಚಾಲು ಮಾಡ್ತಾರೆ.
ಹ್ಞೂ ಹ್ಞೂ
ಬೆದಿಗೆ ಬಂದಿರೋದು ಈಗ ಹೆಂಗಂದ್ರೆ ನಾವು ಮುರ್ರಾದ ನಾ ಹೆಂಗೆ ಮೇಂಟೈನ್ ಮಾಡ್ತೀವಿ, 2 ಹೊತ್ತು ಅದಕ್ಕೆ ಮೇವು ಹಾಕ್ತೀವಿ, ಬೆಳಗ್ಗೆ 3:30 ಗಂಟೆಗೆ, ಆಮೇಲೆ ಮಧ್ಯಾಹ್ನ 3:30 ಗಂಟೆಗೆ. ಆಮೇಲೆ ಏನ್ ಮಾಡ್ತೀವಿ, ಬೆಳಗ್ಗೆ 3:30 ಗಂಟೆಗೆ ಮೇವು ಹಾಕೊಂಡು 6 ತನಕ ಹಾಲಿನ ಪ್ರೊಸೆಸ್ ಮುಗಿತೈತ್ರಿ. ಮೇವು ತಿಂದು ಮರಿಗಳು ಹಾಲು ತೂಸು, 6 ಗಂಟೆ ಹಾಲು ಮುಗಿತೈತಿ. 7 ಗಂಟೆಗೆ ಅದು ಮೈ ತೊಳೆದು ಬಿಡ್ತೀವಿ, ಅದು ಎಲ್ಲ ಅದು ಮೈ ತೊಳೆದ್ಬಿಡ್ತೀವಿ. ಇಮ್ಮಿಡಿಯೇಟ್ ಮೈ ತೊಳೆದ್ಮೇಲೆ ಕೂತ್ಕೊಂಡ್ಬಿಡ್ತಾವೆ.
ಹ್ಞೂ
ಕೂತ್ಕೊಂಡ್ಬಿಟ್ರೆ ಅಲ್ಲಿ ಅದ್ರದ್ದು ಇದು ಏನದು ಹೀಟಿಗೆ ಬಂದಿರೋದು, ಆ ಅಬ್ಸರ್ವೇಷನ್ ಟೈಮ್ ಇರುತ್ತೆ ನಮ್ದು 7ರಿಂದ 9 ತನಕ. ಒಳಗೆ ಅಡ್ಡಾಡ್ಕೋತಿರ್ತೀವಿ, ಯಾರಾದ್ರೂ ಇದ್ರು ಒಳಗಡೆ ಅಡ್ಡಾಡ್ಕೋತಿರ್ತೀವಿ. ಅದ್ರಲ್ಲಿ ಹೀಟಿಗೆ ಬಂದದ್ದು ಒಂದು ಸಿಂಪ್ಟಮ್ ಕಾಣದ್ ಬಿಡುತ್ತೆ. ಅದೊಂಥರ ಈ ಥರ ಒಂದು ನಾಲೆಜ್ ಅಂದ್ರೆ ನಾಲೆಜಬಲ್ ಪರ್ಸನ್ನು ಇದು ಒಂಥರ ಗೈಡೆನ್ಸ್ ಅಲ್ಲಿ 7 to 9% ಯಾರೇ ಇಲ್ಲ ಚಿಕ್ಕ ಮಕ್ಕಳು ಹೇಳಿದ್ರೆ ಗೊತ್ತಾಗ್ಬಿಡ್ತೈತಿ. ಒಂದು ಬಿಳಿ ಅಥವಾ ಒಂದು ಅಂಟಿರ್ತಲ್ಲ, ಅಂಟುತನ ಬೀಳ್ತಾ ಇರ್ತದೆ. ಅದು ಸ್ವಲ್ಪ ಅಬ್ಸರ್ವೇಷನ್.
ಹ್ಞೂ ಹ್ಞೂ
ಅದು ಕೆಲವೊಂದು ಎಮ್ಮೆ ಉದುರ್ತಾ ಇರ್ತದೆ, ಅದು ಬೆದಿ ಬರೋದು, ಕೆಸರು ಸೈಜ್ ಮಾಡ್ತಾ ಇರ್ತದೆ, ಆಟೋಮೆಟಿಕ್ ಮಾಡ್ತಾರೆ, ಪಾನ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ಆಟೋಮೆಟಿಕ್ ಮಾಡ್ತಾ ಇರ್ತದೆ. ಇದು ಸಿಂಪ್ಟಮ್ಸ್ ಇರ್ತೈತೆ. ಇದೆಲ್ಲ ಅಬ್ಸರ್ವೇಷನ್. ನೀವು ಮಾಡಕ್ಕೆ ನಿಂತೀರಿ ಅಂದ್ರೆ ಎಲ್ಲ ಮಾಡಬೇಕು. ಸುಮ್ಮನೆ ನಾನು ಒಂದು 2 ಎಮ್ಮೆ ಕಟ್ಟಿದ್ದೀನಿ ಅಂತ ತೋರ್ಸ್ಕೊಳ್ಳೋದು ಹೋಗಲ್ಲ, ಮತ್ತೆ ಫೇಲ್ ಆಗೋದು ಅಲ್ಲೇ. ನಾನು 2 ಎಮ್ಮೆ ಹೇಳ್ಕೊತ ಹೋಗಲ್ಲ, 3 ಎಮ್ಮೆ ತಂದಿದ್ದೀನಿ ಅಂತ. ಅದ್ರ ಕಟ್ಟಿದ್ ಮಾಡಿದೆ ಅಂದ್ರೆ ಅದ್ರ ಹಿಂದೆ ಬೀಳ್ಕೋಬೇಕು, ತಂದು ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡೋದು. ಈಗ ಚಂತನ ಮೈಸೂದೇ ಬೇರೆ, ಮೊದಲು ಇರ್ತಿತ್ತು ಬೆಳಿಗ್ಗೆ ಮನೆಯಿಂದ ಹೊಡ್ಕೊಂಡು ಹೋದ್ರೆ ಸಾಯಂಕಾಲ ತನಕ ಅಡ್ಡಾಡ್ಸ್ಕೊಂಡ್ ಬರೋದು, ಎಲ್ಲೆಲ್ಲೇ ಹೋಗ್ತಿರ್ತದೆ, ಸಾಯಂಕಾಲನೇ ಹೊಳ ಬರೋದು.
ಹ್ಞೂ
ಆಮೇಲೆ ಅದು ಅಬ್ಸರ್ವೇಷನ್ ಟೈಮ್ ಎಲ್ಲಿದೆ ನಿಮ್ಗೆ ಹತ್ರ, ಅದು ಬೆದಿಗೆ ಬಂದಿದೆ ಅಂತ. ಅದು ಒದರ್ತಂದ್ರೆ ಅಷ್ಟೇ, ಇದು ಒದರಾಕತ್ತೈತೆ ಅಂದ್ರೆ ಅಷ್ಟೇ ಸಿಂಪ್ಟಮ್ ಗೊತ್ತಾಗೋದು.
ಹ್ಞೂ ಹ್ಞೂ
ಆದ್ರೆ ಇಲ್ಲಲ್ಲ, ಇದರಲ್ಲಿ ಏನು ಕಟ್ಟದ ಜಾಗದಲ್ಲೇ ಇರ್ತದೆ.
ಹ್ಞೂ
ಆಮೇಲೆ ಅದರಲ್ಲಿ ಅಬ್ಸರ್ವೇಷನ್ ಬರ್ತೈತಿ ಅದ್ರ ಕಟ್ಟದಲ್ಲಿ. ಸೊ ಇದನ್ನು ಮಾಡೋದ್ರಿಂದ ಗೊತ್ತಾಗ್ಬಿಡುತ್ತೆ ಹೀಟಿಗೆ ಬಂದಿದ್ದು ಬಿಡು ಅಂತ. ನಮ್ಮ ಫೇಲ್ಯೂರ್ ಆಗೋ ಚಾನ್ಸೇ ಇಲ್ಲ ಇದರಲ್ಲಿ. ಹೀಟಿಗೆ ಬರ್ತಾ ಇಲ್ಲ ಅದು. ಎಲ್ಲಿವರೆಗೆ ನೀವು ಚೆನ್ನಾಗಿ ಫೀಡ್ ಮೇಂಟೈನ್ ಮಾಡ್ತಾ ಇದ್ರು ಅಥವಾ ಮಿನರಲ್ ಮಿಕ್ಸರ್ ಮಾಡ್ತಾ ಇದ್ರು ಅಲ್ಲಿವರೆಗೆ ಅದು ಫೇಲ್ಯೂರ್ ಚಾನ್ಸೇ ಇಲ್ಲ ಇದರಲ್ಲಿ.
ಹ್ಞೂ
ಸೊ ನೀವು ಅದರಲ್ಲಿ ಏನಂತ ಅದರಲ್ಲಿ ನಮಗೆ ಏನಾಗಿದೆ ಅಂದ್ರೆ ಇಲ್ಲಿ ಕಟ್ ಮೈಸೂರೊಳಗೆ ಏನಾಕೈತೆ, ಒಂದು ಲಿಮಿಟೆಡ್ ಫೀಡ್ ಇರ್ತೈತೆ. ಲಿಮಿಟೆಡ್ ಅಂದ್ರೆ ನೀವು ಸೂಪರ್ ನೇಪಿಯರ್ ಹಾಕೋರಿರ್ಬೋದು, ಅಥವಾ ನೀವು ನಿಮ್ದು ಕ್ರಾಸ್ ಬ್ರೀಡ್ ಯಾವುದೇ ಒಂದು ವೆರೈಟೀಸ್ ನೀವು ನಿಮ್ಮ ಹತ್ರ ಇರ್ಬೋದು. ಅದನ್ನು ಮಾಡ್ಕೊಂಡು ಸಜ್ಜೆ ಮೇವೆಲ್ಲ ಬರುತ್ತಲ್ಲ ಬೇರೆದು, ಆ ಥರ ಕ್ರಾಸ್ ಬ್ರೀಡಲ್ಲಿ ಮತ್ತು ಕೆಂಪು ರೆಡ್ ನೇಪಿಯರ್ ಬರುತ್ತೆ, ಅದು ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ ಆಫ್ ಹಚ್ಕೋಬೇಕು. ಯಾಕಂದ್ರೆ ಬೇರೆ ಬೇರೆ ಮೇವಲ್ಲಿ ಬೇರೆ ಬೇರೆ ಥರ ಇದು ನ್ಯೂಟ್ರಿಷನ್ಸ್ ಇರುತ್ತೆ. ಸೊ ನಾವು ಜಾಸ್ತಿ ಮಾಡಲ್ಲ, ಒಂದು ಯಾವುದೋ ಒಂದು ಬ್ರೀಡ್ ಒಂದು ನೇಪಿಯರ್ ಹಚ್ಕೊಂಡ್ಬಿಡ್ತೀವಿ, ಅದ್ರ ಜೊತೆ ಸುಮ್ಮನೆ ಒಂದು ಜೋಳದ ಕಣಿಕೆ ಅಥವಾ ಗೊಂಜಾಳ ಕಣಿಕೆ ಇರ್ತೈತಿ, ಅದನ್ನ ತಗೊಂಡು ಬರೀ ಅದನ್ನೇ ಕೊಡ್ಕೋತ ಹೋದ್ರೆ ಅದ್ರಲ್ಲಿ ನ್ಯೂಟ್ರಿಷನ್ ಬರಲ್ಲ ಅವಕ್ಕೆ. ಅಲ್ಲಿಂದ ಹಾಲಿನ ಇಳುವರಿ ಕಡಿಮೆ ಆಕೋತ ಹೋಗ್ತೈತೆ ಅದ್ರಲ್ಲಿ, ಹೌದಾ? ಫಸ್ಟ್ ಆಫ್ ಆಲ್ ಅದು ಪ್ರಾಬ್ಲಮ್. ಹಾಲಿನ ಇಳುವರಿ ಆದ್ಮೇಲೆ ನೆಕ್ಸ್ಟ್ ಅದು ಬೆದಿಗೆ ಬರಲ್ಲ ಚಾನ್ಸಸ್ ಬರ್ತೈತೆ ಅದ್ರೊಳಗೆ. ಅದು ಪ್ರಾಬ್ಲಮ್ ಕ್ರಿಯೇಟ್ ಹಾಕೋತ ಹೋಗೋದು. ಅದು ಬೇರೆ ಬೇರೆ ವೆರೈಟೀಸ್ ಇಟ್ಕೊಂಡ್ರೆ ಅದಕ್ಕೆ ಬೆಸ್ಟ್ ಅವಾಯ್ಡಬಲ್ ಅದು ಮಾಡ್ಕೋಬೇಕಂದ್ರೆ ನೀವು ಒಂದೇ ಮೇವು ಇಟ್ಕೋರಿ ಅಥವಾ ಏನೇ ಮಾಡ್ಕೋರಿ, ನಿಮ್ಮದು ಇದು ಹಾಕೋತ ಹೋಗ್ಬೇಕು. ಮಿನರಲ್ ಮಿಕ್ಸರ್ನ ಕಂಪಲ್ಸರಿ ಆಗಿ ಮೇಂಟೈನ್ ಮಾಡಿಬಿಡ್ಬೇಕು. ಮಿನರಲ್ ಒಂದು ಮಿಕ್ಸರ್ ಒಂದು ಕಂಪಲ್ಸರಿ ಮೇಂಟೈನ್ ಮಾಡಿಬಿಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ.
ಹ್ಞೂ
ಯಾಕಂದ್ರೆ ನ್ಯೂಟ್ರಿಷನ್ಸ್ ಅದನ್ನು ಕವರ್ ಮಾಡ್ಕೊಂಡ್ ಬಿಡ್ತೈತೆ ಆಲ್ಮೋಸ್ಟು. ಅದೇ ನೀವು ಬೇರೆ ಬೇರೆ ಮೇವು ಅಥವಾ ನೀವು ಒಂದೆರಡು ಸಾಕ್ತಾರೆ ಮನೆಯಲ್ಲೇ ನೀವು ಏನಿರ್ತೈತೆ, ನೀವು ಮನುಷ್ಯರು ಏನು ತಿಂತಾ ಇದಾರಲ್ಲ ಅದು ವೆಜಿಟೇಬಲ್ಸ್ನ ಎಲ್ಲ ತಿನ್ನಿಸ್ಬೋದು, ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಅದನ್ನು ಮೇಂಟೈನ್ ಮಾಡಿಬಿಟ್ರು ಅದ್ರ ತನಕ ಇನ್ನೂ ಹೆಲ್ತಿ ಆಗಿರುತ್ತೆ, ಹಾಲಲ್ಲಿ ಇಳುವರಿ ಚೆನ್ನಾಗಿರುತ್ತೆ. ಯಾಕಂದ್ರೆ ಡೈಜೆಸ್ಟಿವ್ ಪ್ರಾಬ್ಲಮ್ ಎಲ್ಲಿ ಬರುತ್ತೆ, ಪ್ರಾಬ್ಲಮ್ ಆಗೋದು ಉಪ್ಪ, ನೀವು ಏನು ಇದು ಜೀರಿಗೆ ಅದು ಏನಿರುತ್ತಲ್ಲ ಅವೆಲ್ಲ ಮಾಡ್ಕೊಂತ ಹೋಗ್ಬೋದು. ಅದು ಈಸಿಲಿ ಬಂದ್ಬಿಡುತ್ತೆ ಆಹಾರದಲ್ಲಿ, ಅದು ಸೀದಾ ಹೋಗ್ತಿರುತ್ತೆ. ಸೊ ಹಿಂಗಾಗಿ ಏನೂ ಪ್ರಾಬ್ಲಮೇ ಬರಲ್ಲ. ಒಂದ್ ಎರಡು ಕಟ್ಟಿದವರು ಈಸಿಯಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ನಮ್ಮ ಹತ್ರ ಖರೀದಿ ಮಾಡ್ಕೊಂಡು ಹೋದವರು ಅದಾರೆ, ಮೇಂಟೈನು ಮಾಡ್ತಾರೆ, ಚೆನ್ನಾಗಿ ಹಿಂಡ್ತಾ ಇದ್ದಾರೆ ನೀವು ಎಮ್ಮೆಗಳನ್ನ. ಸೊ ಈ ಪದ್ಧತಿ ಮೊದಲು ಗೊತ್ತಿರಬೇಕು. ಎಮ್ಮಿ ತಂದು ಕಟ್ಟೋದಕ್ಕಿಂತ ಮುಂಚೆನೆ ಇದು ಎಲ್ಲ ರೆಡಿ ಆಗಿರ್ಬೇಕು.
ಹ್ಞೂ
ಈ ಥರ ನಾನು ಏನು ಮಾಡಬೇಕು ಅಂತ, ಈ ನೆಕ್ಸ್ಟ್ ಹಾಲನ್ನು ಮಾರ್ಕೆಟ್ ಹೇಗೆ ಥರ ಮಾಡಬೇಕು, ಎಲ್ಲಿ ಒಯ್ಬೇಕು, ಡೈರೆಕ್ಟ್ ಮಾರ್ಕೆಟ್ ಹಿಡಿಬೇಕು. ಸುಮ್ಮನೆ ಒಂದು ಡೈರಿ ಆದ ಒಂದು ಅಲ್ಲಿ ತೆಗೆದಿದ್ದ ನಾನು ಇಲ್ಲಿ ಹಾಲು ಹಿಂಡ್ತೀನಿ, ಒಯ್ದು ಕೊಡ್ತೀನಿ, ಒಂದು 45 ರೂಪಾಯಿ ಮಾರಿದ್ರೆ ಅದು ವರ್ಕೌಟ್ ಬರಲ್ಲ. 70 ರುಪೀಸ್ಗೆ ಇದು ಅಲ್ಲಿ ವರ್ಕೌಟ್ ಡಿಫ್ರೆನ್ಸ್ ಇಲ್ಲ, 20 ರುಪೀಸ್ ಡಿಫ್ರೆನ್ಸ್ ಆಗುತ್ತೆ 50 ರುಪೀಸ್ ಕೊಡೋದಕ್ಕೂ 70 ರುಪೀಸ್ ಕೊಡೋದಕ್ಕೂ. ಸೊ ಇವಾಗ 80 ರುಪೀಸ್ದು ಮಾರಾಟ ಆಗ್ತಾ ಇದೆ. ಇಲ್ಲೇ ಗುಲ್ಬರ್ಗ ಹೋದ್ರೆ, ಗುಲ್ಬರ್ಗದಲ್ಲಿ ನನ್ನ ಫ್ರೆಂಡ್ ಒಬ್ಬ ಕಾಲ್ ಮಾಡಿದ್ರು ಅವರು, ನಾವು 100 ರುಪೀಸ್ ಸೇಲ್ ಕೊಡ್ತಾ ಇದೀವಿ ಅಂತ ಡೈರೆಕ್ಟ್ ಮನೆಗೆ.
ಹ್ಞೂ
ಕಸ್ಟಮರ್ ಇದ್ದಾರೆ, ದುಡ್ಡು ಕೊಡೋರು ಇದ್ದಾರೆ, ಕ್ವಾಲಿಟಿ ಇಡಿ, ಕ್ವಾಲಿಟಿ ಹಾಲು ಇಟ್ಟರೆ 100 90 ರುಪೀಸಿಂದ 100 ರುಪೀಸ್ದು ಕೊಡೋ ಕಡೆ ಇದ್ದಾರೆ. ಕ್ವಾಲಿಟಿ ಇಡಬೇಕು, ಡೈರೆಕ್ಟ್ ಮಾರ್ಕೆಟ್ ಮಾಡಬೇಕು.
ಹ್ಞೂ
ನಾನು ಸುಮ್ಮನೆ ಹೆಸರಿಗೆ ನಾನು ಮಾಡಿ ಒಂದು ಯಾವನೋ ಒಂದು ಇಷ್ಟೊಂದು ಹಾಲು ಯಾವ ತೊಗೊಂಡು ಹೋಗ್ಬೇಕು ಅಲ್ಲಿವರೆಗೆ. ಎಲ್ಲಿ 40 ಲೀಟ್ರ್ 50 ಲೀಟ್ರ್ ಹಾಲು ಬರುತ್ತೆ ಬಿಜಾಪುರಲ್ಲಿ, ಬೈಕ್ ಮೇಲೆ ತೊಗೊಂಡ್ಬರ್ತಾರೆ.
ಹ್ಞೂ
40 ಕಿಲೋಮೀಟರ್ 5 ಕಿಲೋಮೀಟರಿಂದ ಹಾಲು ಬರ್ತಾ ಇದ್ದಾರೆ ಬೈಕ್ ಮೇಲೆ ತೊಗೊಂಡು ಬಿಜಾಪುರ ಸೇಲ್ 70 ರೂಪಾಯಿ ಹೋಮ್ ಡೆಲಿವರಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಈ ಥರ ಜನ ರೈತರು ತಮ್ಮ ನಾಲೆಜನ್ನು ಇಂಪ್ರೂವ್ ಮಾಡ್ಕೊಂಡು ಶೇರ್ ಮಾಡಿ ಬೇರೆ ಬೇರೆ ಕಡೆ ನೋಡ್ಕೊಂಡು ಕಲ್ಕೋಬೇಕು. ಹೌದಾ? ನಮ್ಮ ಹತ್ರ ನಾನೇ ಅಂತಲ್ಲ, ಈ ಭಾಳಷ್ಟು ಜನ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಹೋಗಿ ಅವ್ರು ವಿಸಿಟ್ ಮಾಡ್ಕೋಬೇಕು. ಅವ್ರ ಹತ್ರ ಅವ್ರು ಯಾವ ಥರ ತಮ್ಮದು ಹಾಲನ್ನ ತಾವೇ ಅಂತ ಮಾರ್ಕೆಟ್ ಮಾಡ್ಕೊಂಡು ಕೇಳಿ ತಕೊಂಡಾರಂತ. ಸ್ವಂತ ಹಾಲನ್ನ ಬರೀ ಜಸ್ಟ್ ಅವ್ರು ಯಾರೋ ಬರ್ತಾರೆ, ಅವ್ರ ಮನೆ ಬಾಗಿಲಿಗೆ ಬಂದು ಒಯ್ತಾರೆ ಬಿಡು, ಹೋದ್ರೆ ಹೋಗಲ್ಲ, ಒಂದು 20 ರೂಪಾಯಲ್ಲಿ ಏನಾಗ್ತಾ ಇದೆ ಅಂತ. 20 ರೂಪಾಯಿ ಭಾಳ ಡಿಫ್ರೆನ್ಸ್ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ನೀವು ಸ್ಟಾರ್ಟ್ ಮಾಡಿರ್ಬೋದು 1-2ರಿಂದ, ನಾಳೆ ನಿಮ್ಮ ಸ್ಟ್ರೆಂತ್ ಜಾಸ್ತಿ ಆಕೋತ ಹೋಗುತ್ತೆ, 10 ಎಮ್ಮೆ ತನಕ ಆಗುತ್ತೆ. ಅವಾಗಾದ್ರೂ ನಿಮ್ ಡೈರೆಕ್ಟ್ ಮಾರ್ಕೆಟ್ ಬೇಕೇ ಬೇಕು.
ಹ್ಞೂ.
ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ಲಿ 2 ಎಮ್ಮಿಂದ 10 ಎಮ್ಮೆ ಆಗೋದ್ರೊಳಗೆ. ಆದ್ರೂ ಅವಾಗ ಅಲ್ಲಿವರೆಗೆ, ಯಾಕಂದ್ರೆ ಈಗ ಮಾಡಿದ ನಂತರ ತಂತಾನೆ ನೀವು 2 ಎಮ್ಮೆ ಸಾಕಿದ್ರೆ ಅಂದ್ರೆ ನಿಮ್ಮ ಸರ್ಕಲ್ ಬೆಳೀತದೆ. ಇಲ್ಲ ನಮ್ಗೆ ಚಲೋ ಎಮ್ಮೆ ಅದು ಹಿಂಡುದಿದೆ, ಅದು ತಗೋರಿ ಇದು ತಗೋರಿ ಅಂತ ಆಮೇಲೆ ಜನಗಳ ಕಾಂಟ್ಯಾಕ್ಟ್ ಆಗೇ ಆಗುತ್ತೆ. ಅವರು ಅಲ್ಲಿಂದ ಒಂದು ಎಮ್ಮೆ ತಗೋಬೋದು. ಆಮೇಲೆ ಇವಾಗ ಆದ್ರೆ ಮಾರ್ಕೆಟ್ ನೀವು ಡೈರೆಕ್ಟ್ ಇಟ್ರಿ, ನೀವು 4 ಮಂದಿ ನಿಮಗೆ ಹಾಲು ಕೊಡಕ್ಕೆ ತಂದು ಚಾಲು ಮಾಡ್ಬಿಡ್ತಾರೆ ಅವರು. ಅವ್ರಿಗೂ ನೀವು ಆರ್ಥಿಕವಾಗಿ ಸಹಾಯ ಮಾಡ್ದಂಗೆ ಆಕೈತಿ, ನೀವು ನಿಮ್ಮ ಹಾಲಿನೊಳಗೆ 4 ದುಡ್ಡು ಮಾಡ್ಕೊಂಡು ಆಕೈತಿ ಅದ್ರೊಳಗೆ.